Hi friends, welcome to Sanvi's Smart Kitchen one double six channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ನ ಒತ್ತಿ. Sabudani vada ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ, ಬನ್ನಿರಿ ನೋಡೋಣ. ಮೊದಲಿಗೆ ಎರಡು ಕಪ್ ಆಗುವಷ್ಟು ಸಾಬುದಾಣಿ ತಗೊಂಡು ಚೆನ್ನಾಗಿ ತೊಳೆದು ನೀರು ಹಾಕಿ ಐದು ತಾಸು ನೆನೆ ಇಟ್ಕೊಂಡಿನಿ ರೀ. ಈ ಕಡೆಗೆ ಕುಕ್ಕರಲ್ಲಿ ಎರಡು ಬಟಾಟಿ ಕುದಿಸ್ಕೊಳಕತ್ತೀನಿ ರೀ ನೀರು ಹಾಕ್ಕೊಂಡು. ನಂತರ ಈ ಸಾಬುದಾಣಿ ವಡಾನ ಹೆಚ್ಚಾಗಿ ಉಪವಾಸ ದಿನಗಳಲ್ಲಿ ಜನರು ಇಷ್ಟಪಟ್ಟು ಮಾಡಿಕೊಂಡು ತಿಂತಾರೆ. ಹಾಗೆ ಈವ್ನಿಂಗ್ ಟೈಮಲ್ಲಿ ಚಹಾ ಕುಡಿಯುವಾಗ ಕೂಡ ಈ ಸಾಬುದಾಣಿನ ಇಷ್ಟಪಟ್ಟು ತಿಂತಾರೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ಬಟಾಟೆ ಕೂಡ ಕುದ್ದಾವ್ರಿ, ಸೊಪ್ಪಿ ತೆಗೆದಿಟ್ಕೊಂಡಿನಿ ರೀ. ಹಾಗೆ ಸಾಬುದಾಣಿ ಕೂಡ ನೆಂದಾವ್ರಿ. ಇವಾಗ ನಾನು ಸ್ನ್ಯಾಕ್ಸಿಗೆ ಎಷ್ಟು ಬೇಕು ಅಷ್ಟೇ ಸಾಬುದಾಣಿ ತೊಗೊಳ್ತೀನಿ ರೀ. ನಾನು ಒಂದು ಕಪ್ ಆಗುವಷ್ಟು ಸಾಬುದಾಣಿನ ಹಾಕ್ಕೊಳ್ತೀನಿ ರೀ ಇದಕ್ಕೆ. ಹಾಗೆ ಶೇಂಗಾ ಬೀಜ ಕೂಡ ಹುರಿದು ಇಟ್ಕೊಂಡಿದ್ದೆ ರೀ. ಇದನ್ನು ಕುಟ್ಟಿ ಪುಡಿ ಮಾಡಿ ಈ ಸಾಬುದಾಣಿಯಲ್ಲಿ ಹಾಕ್ಕೊಳ್ತೀನಿ ರೀ. ಆಮೇಲೆ ಶುಂಠಿನ ಕುಟ್ಕೊಂಡು ಇಟ್ಕೊಂಡಿನಿ ರೀ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತೀನಿ ರೀ. ನಂತರ ಖಾರಕ್ಕೆ ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ಹಾಗೆ ಕಡಿಪತ್ತನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ನೋಡಿರಿ, ನಾನು ಬಟಾಟೆ ಕೂಡ ಸ್ಮ್ಯಾಶ್ ಮಾಡಿ ಇದರಲ್ಲಿ ಹಾಕ್ಕೊಳ್ತೀನಿ ರೀ. ಮತ್ತು ನಿಮಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೂ ಎರಡು ಮೆಣಸಿನ್ಕಾಯಿನ ಹಾಕ್ಕೊಳ್ರಿ. ಲಾಸ್ಟಿಗೆ ಕೊತ್ತಂಬರಿ ಮತ್ತು ಉಪ್ಪನ್ನು ಹಾಕಿದರೆ ಮುಗೀತು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕಲಸ್ಕೊಳ್ಬೇಕ್ರಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತ್ರಿ. ಇವಾಗ ಈ ಮಿಶ್ರಣನ ರೌಂಡಾಗೆ ಮಾಡಿ ವಡೆ ಆಕಾರದಲ್ಲಿ ತಟ್ಕೊಂಡು ಇಟ್ಕೊಳ್ತೀನಿ ರೀ. ನಂತರ ಈ ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಎಣ್ಣೆನ ಹಾಕ್ಕೊಳ್ತೀನಿ ರೀ ಕರಿಯೋಕೆ. ನೋಡಿರಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯ್ದೈತ್ರಿ. ಒಂದು ಸತ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಸ್ವಲ್ಪನೇ ಮಿಶ್ರಣನ ಹಾಕ್ಕೊಳ್ತೀನಿ ರೀ. ನೋಡಿರಿ, ಇವಾಗ ಪರ್ಫೆಕ್ಟಾಗಿ ಎಣ್ಣೆ ಕಾಯ್ದೈತ್ರಿ. ಇದನ್ನು ತೆಗಿತೀನಿ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಣ್ಣೆ ಕಾಯ್ದೈತ್ರಿ. ಇವಾಗ ವಡ ಎಣ್ಣೆಯಲ್ಲಿ ಹಾಕ್ಕೊಳ್ತೀನಿ ರೀ. ಇವಾಗ ಕೆಂಪು ಬಣ್ಣ ಬರುವವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನಂತರ ಮತ್ತೊಂದು ಬದಿಯಲ್ಲಿ ತಿರುವಿ ಫ್ರೈ ಮಾಡ್ಕೊಳಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಾವ್ರಿ ವಡ. ಇವಾಗ ಸರ್ವಿಂಗ್ ಬೌಲ್ ಒಳಗೆ ಹಾಕ್ಕೊಳ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಬಾಯೊಳಗೆ ಇಟ್ಕೊಂಡ್ರೆ ಹಾಗೆ ಕರಗಿಬಿಡ್ತಾವ್ರಿ, ಅಷ್ಟು ಚೆನ್ನಾಗಿ ಸೂಪರಾಗಿ ಬಂದಾವ್ರಿ ವಡ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ರಿ, ಬಿಸಿ ಬಿಸಿಯಾಗಿ ತಿನ್ನಿರಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿದೆ ರೀ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.